ಹಲೋ.
ಹಲೋ.
ಸರ್, ಒಂದು ಸ್ವಿಫ್ಟ್ ಡಿಸೈರ್ ಬೇಕಿತ್ತಲ್ಲ ರೆಂಟಲ್ಗೆ.
ಡಿಸೈರ್ ಇಲ್ಲ ಸರ್, ಶಿಫ್ಟ್ ಇದೆ.
ಶಿಫ್ಟ್ ಇದೆಯಾ?
ಹಾಂ, ಶಿಫ್ಟ್ ಇದೆ.
ಡಿಕ್ಕಿ ಇರೋ ಗಾಡಿ ಯಾವ್ದು ಇಲ್ವಾ?
ಡಿಕ್ಕಿರೋದಂದ್ರೆ ಅದೇ ಸರ್, ಶಿಫ್ಟೇ. ಬಲೆನೋ ಇದೆ, ಬಲೆನೋ ಇದೆಯಾ?
ಏಟ್.
ತಗೊಂಬರ್ರಿ.
ಹಲೋ.
ಸರ್, ರೆಂಟಲ್ಗೆ ಒಂದು ಏಯ್ಟ್ ಅವರ್ಸ್ಗೆ ಒಂದು ಸೆಡನ್ ಗಾಡಿ ಬೇಕಿತ್ತು.
ಹ್ಮ್ ಸಡನ್ ಯಾವ್ದು ಇಲ್ಲ ಸರ್, ಶಿಫ್ಟ್ ಅಷ್ಟೇ ಇರೋದು.
ಶಿಫ್ಟ್ ಆದ್ರೆ ಎಷ್ಟಾಗುತ್ತೆ ಸರ್ ಏಯ್ಟ್ ಅವರ್ಗೆ?
ಏಯ್ಟ್ ಅವರ್ಗೆ ಅಂತ ಕೊಡಲ್ಲ, per day three thousand, twenty four ಅವರ್ಸ್ಗೆ.
Twenty four hours.
ಹ್ಮ್
ಬೇಗ ಆದ್ರೆ ಏನಾದ್ರು ಕಮ್ಮಿ ಮಾಡ್ಕೊಂತೀರಾ ಅಮೌಂಟು?
ಎರಡೂವರೆ ಕೊಡಿ ಸರ್.
ಓಕೆ, ಏನ್ ಏನು ಏನ್ ಕೊಡ್ಬೇಕು ಸರ್ ಇವಾಗ ನಿಮ್ಗೆ ಪ್ರೂಫು?
ಆಧಾರ್ ಕಾರ್ಡು, ಡಿ ಎಲ್, ಒಂದ್ ಬೈಕ್ ಬಿಟ್ಟು ಹೋಗ್ಬೇಕಾಗತ್ತೆ.
ಹಾ. ಬೈಕ್ ಬಿಡ್ಲೇಬೇಕಾ?
ಹೌದು.
ಹ್ಮ್ ಸಡನ್ ಯಾವ್ದು ಇಲ್ಲ ಹಂಗಾದ್ರೆ.
ಹ್ಮ್ ಹ್ಮ್
ಸಡನ್ ಬೇಕಿತ್ತು ಒಂಚೂರು, ಊರ ಹತ್ರ ಹೋಗ್ಬೇಕು, ಊರಲ್ಲಿ ಒಂದ್ ಸ್ವಲ್ಪ ರೇಷನ್ ಐಟಮ್ಗಳು ತಗೊಂಬರ್ಬೇಕಾಯ್ತು ಅದಕ್ಕೆ.
ಇಲ್ವಲ್ಲ ಸರ್.
ಹ್ಮ್. ನೋಡಿ ಸರ್, ಯಾವ್ದಾರು ಇದ್ರೆ.
ನಮ್ಮ ಹತ್ರ ಕಾರೇ ಇಲ್ಲ ಸೆಡನ್ದು ಒಂದೂನು.
ಎಲ್ಲ ಬರೀ ಹ್ಯಾಚ್ ಬ್ಯಾಕೇನೆ.
ಹ್ಮ್ ಅದ್ ಯಾರೋ ಅಪರೂಪಕ್ಕೆ ಕೇಳೋದು ಸರ್ ಈಗ ನೀವು ಕೇಳ್ದಂಗೆ.
ಹ್ಮ್ ಹೋಗ್ಲಿ, ಇನೋವಾ ಇದೆಯಾ?
ಇಲ್ಲ ಸರ್, ಎಲ್ಲ ಹೋಗಿದೆ, ಶಿಫ್ಟ್ ಅಷ್ಟೇ ಇರೋದು.